Hello hi friends, welcome back to my YouTube channel Dream Heart Supporter. Friends, ನಾವಿವತ್ತು ನೋಡೋಣ ಮೈಸೂರು ಡಿಸ್ಟಿಕ್ನಲ್ಲಿ ಇರ್ತಕ್ಕಂಥದ್ದು ಒಂದು ಒಂದು ಅಡ್ವೆಂಚರಸ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸಂಡೇ ಮತ್ತು ಸ್ಯಾಟರ್ಡೆ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಕೂಡ ಇಲ್ಲಿ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಅಲ್ಲೆಲ್ಲ ಆ ಕಡೆ ಎಲ್ಲ ನಿಮಗೆಲ್ಲ ತೋರಿಸ್ತೀನಿ. ಸಖತ್ತು ಫನ್ನಿ ಗೇಮ್ಸ್ ಎಲ್ಲ ಆಡ್ಬೋದು, ಫ್ರೆಂಡ್ಸ್ ಎಲ್ಲ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಹಾಗೆ ಫಸ್ಟ್ ಬಂದುಬಿಟ್ಟು ಇಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲರೂ ನಾವೀಗ ಬೋಟಿಂಗ್ ಹೋಗ್ತಿದ್ವಿ, ಅಲ್ಲೆಲ್ಲ ತೋರಿಸ್ತೀನಿ ನಮ್ಮ ಫ್ರೆಂಡ್ಸ್ನ. ಹಾಯ್ ಎಲ್ರು. ಹಾಂ, ಅವರೆಲ್ಲ ನಮ್ಮ ಫ್ರೆಂಡ್ಸು. ಈಗ ಬೋಟಿಂಗ್ ಹೋಗೋಣ. ಬೋಟಿಂಗ್ ಹೋಗಿ ಬಂದುಬಿಟ್ಟು ಇನ್ನೂ ಏನೇನಿದೆ ಏನೇನಿಲ್ಲ ಅಂತೇಳಿ ಫುಲ್ಲು ಸಖತ್ತಾಗಿ ತೋರಿಸ್ತೀನಿ. ಇದು place location ಬಂದುಬಿಟ್ಟು ಮೈಸೂರು ಡಿಸ್ಟಿಕ್ನಲ್ಲಿ ಕಾರಂಜಿ ಲೇಕ್ ಅಂತ ಹೇಳ್ಬಿಟ್ಟು. ಇದು ಯಾವ ಯಾವ ಕ್ವಾರ್ಟರ್ಸು?
ಜಾಕಿ.
ಜಾಕಿ ಕ್ವಾರ್ಟರ್ಸ್ ಹತ್ರ ಬರೋದು. ಓಕೆ ಫ್ರೆಂಡ್ಸ್, ಬನ್ನಿ ಹೋಗೋಣ. ಫ್ರೆಂಡ್ಸ್ ಬೋಟಿಂಗ್ ಫ್ರೆಂಡ್ಸ್ ನೋಡ್ರಿ, ಇವ್ರಿಬ್ರು ತುಳಿತವ್ರೆ ಅವಾಗಿಂದ ಕಷ್ಟ ಬಿದ್ದು ನಾನೇ ಇಲ್ಲಿ ಇದು ಮಾಡ್ತಿದ್ದೀನಿ. ಬನ್ನಿ ಅವ್ರ ಹೆಂಗ್ ತುಳಿತವ್ರ ಅಂತ ತೋರಿಸ್ತೀನಿ. ಬೋಟಿಂಗ್ ನೋಡ್ರಿ, ಇವನ ಇವನೇ ಕಷ್ಟ ಬಿದ್ದು ತುಳಿತವ್ನೆ ಅವಾಗಿಂದ. ಇವ್ರು ನೋಡ್ರಿ, ಏ ಅರುಣ ಹೋಗೋ, ಎಕ್ಸ್ಚೇಂಜ್ ಆಗ್ತಾವ್ರ ಈಗ. ಇವ್ರಿಬ್ರು ಎಕ್ಸ್ಚೇಂಜ್ ಆಗ್ತಾವ್ರ ಅಂತೆ ನೋಡ್ರಿ. ಹೆಣ್ಮಗು ತುಳಿತವ್ರ ಈಗ, ತುಳಿತವ್ರೆ. ಹೆಣ್ಮಗು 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 ಹೆಣ್ಮಗು.
ಸ್ಟ್ರಾಂಗ್ ಗುರು.
ಓ ರಾಂಗು ಗುರು. ಇಲ್ಲಿ ನೋಡ್ರಿ, ಈ ಲೇಖನ ತುಳಿತಾವಳೆ. ಹೂ ಕೀರ್ತನ
ಹೆಣ್ಮಕ್ಳ ಸ್ಟ್ರಾಂಗ್ ಗುರು.
ತುಳಿ.
ಅದಲ್ಲ
ನಾನು ಒಬ್ಬನೇ ತುಳಿದ್ಬಿಡ್ತೀನಿ ಬರ್ರ.
ಆಯ್ತಾ ಇಲ್ಲ ಲೇಕು. ಏ ಅವ್ನ್ ಫೋರ್ಸ್ ಆಗಿ ತುಳಿದ್ರೆ ಇಲ್ಲಿ ಬೇಗ ಹೋಗುತ್ತೆ. ಎರಡು ಕಡೆ ಫೋರ್ಸ್ ಇದ್ರೆ ಚಂದ ಹೋಗುತ್ತೆ.
ಬಾ ಮಚ್ಚ ಅರುಣ ಬಿಡ.
ಬಿಡ್ಲಾ?
ನಿಂಗೆ ಮಾಡಲ್ಲ, ಬರೀ ತಿಂತಿ ತಿಂತಿದ್ ಮನೆಗೆ ಮಲ್ಕೊಂಬಿಟ್ಟಿರ್ತವೆ.
ಸಾಯಿಸ್ಬಿಡ್ತೀನಿ. ಮನೆ ಕೆಲಸ ಮಾಡಿ ನೋಡು, ಗೊತ್ತಾಗುತ್ತೆ. ವರ್ಕೌಟ್ಗಿಂತ ಜಾಸ್ತಿ.
ಅಬ್ಬಾ, ಬರೀ ಮುಸ್ರೇನಾ?
ಬರೀ ಆತರ ಎಲ್ಲ ಹೇಳೋದಿಲ್ಲ. ಬಟ್ಟೆ ಒಗ್ದಿ, ಕಸ ಗುಡ್ಸಿ, ಮನೆ ಒರ್ಸಿ,
ಹ್ಮ್ ಹ್ಮ್ ಇನ್ನು
ದೀಪ ಹಚ್ಚಿ, ಅಡ್ಗೆ ಮಾಡಿ, ಎಲ್ ಲೇ ಮನೇಲಿರೋರ್ಗೆಲ್ಲ ಅಡ್ಗೆ ಹಾಕಿ, ತಟ್ಟೆ ತೊಳ್ದು, ಕೈ ತೊಳ್ಸಿ.
ಒಬ್ಬ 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 ದೀಪ ಹಚ್ಚೋದು ಕೆಲ್ಸ. ಹ್ಮ್ ಬಾಕ್ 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 ಅಲ್ಲಿ ಬಾತ್ಕೊಳ್ಳಿ ಬಾತ್ಕೊಳ್ಳಿ ತೋರ್ಸೆ ಬಾತ್ಕೊಳ್ಳಿ. ಅದ್ ನೀರ್ ಕೋಳಿ ಬಾತ್ಕೊಳ್ಳಿ ಅಲ್ಲ.
ಇವ್ರು ನೋಡಿ ಬೀಳ್ತವ್ರೆ, ಬೀಳಕ್ ರೆಡಿ ಆಯ್ತವ್ರೆ, ಬೀಳಕ್ ರೆಡಿ ಆಗ್ಬಿಟ್ಟವ್ರೆ. ಹುಡ್ಗಿ ಸಿಕ್ಕಿಲ್ಲ ಅಂತ ಹುಡ್ಗಿ ಸಿಕ್ಕಿಲ್ಲ ಅಂತ ಇಬ್ರು ಆತ್ಮಹತ್ಯೆ ಮಾಡ್ಕೊತವ್ರೆ.
ಇದಕ್ಕೆ ನಾವು ಜವಾಬ್ದಾರರಲ್ಲ.
ಲಲ್ಲ.
ಈ ಫ್ರೆಂಡ್ಸ್ ಬನ್ನಿ ಹೋಗಿ, ನಮ್ಮ ಫ್ರೆಂಡ್ಸ್ ಕಾಯ್ತವ್ರು ಅಲ್ಲಿ ಇನ್ನು ಹೋಗಿ ಅವ್ರಿಗೂ ಕೂಡ ಬೋಟ್ ಕೊಡ್ಬೇಕಲ್ವಾ, ಅವರು ಕೂಡ ಮಾಡ್ಬೇಕು. ಬೋಟಿಂಗ್ ಮುಗೀತು. ಬೋಟಿಂಗ್ ಮುಗಿಸ್ಬಿಟ್ಟು ನಮ್ಮ ಹುಡುಗರೆಲ್ಲ ಸುಸ್ತಾಗವೆ. ಇಲ್ಲಿ ನೋಡ್ರಿ. ಹಾಯ್ ಹೇಳ್ರು.
ಇವರು ನಮ್ಮ ಹುಡುಗರು ಇನ್ನು ಇಬ್ರು ಈಗ ಬಂದವ್ರೆ, ಹೊಸದಾಗಿ ಜಾಯ್ನ್ ಆಗಿದ್ದಾರೆ.
ಹೊಸದಾಗಿ ಇಬ್ರು
ಈಗ ಈಗ ಅವ್ರನ್ನೂ ಬೋಟಿಂಗ್ ಕಳಿಸ್ಬಿಡ್ತೀನಿ. ಇನ್ನೊಬ್ರು ಹೋಗಿದ್ರಲ್ವಾ, ಅವರೆಲ್ಲ ಬಂದಿದ್ದಾರೆ. ಬನ್ನಿ, ಸುಸ್ತಾಗ್ಬಿಟ್ಟೈತೆ. ಏನೇನೋ ಏನೇನು ಹೇಳ್ತಾರೆ ಕೇಳ್ಬಿಡ್ ಬಂದ್ಬಿಡೋಣ. ನೋಡ್ರಿ, ಇವಳು ಹೋಗಿ ಬಂದಾಳೆ. ಇವಳು ಹಾ ನೆಕ್ಸ್ಟ್ ಇವಳು ಹೋಗಿ ಬಂದಾಳೆ.
ಹೌದು ಫ್ರೆಂಡ್ಸ್, ನಾನು ಹೋಗಿ ಬಂದಿದ್ದೀನಿ.
ಎಲ್ಲ ಬೆವತ್ ಬಿಟ್ಟಾರೆ. ಹೆಣ್ಮಗು ಹೆಣ್ಮಗು ಬ್ರೋ, ಹೆಣ್ಮಗು ಇಲ್ಲಿ ನೋಡ್ರಿ.
ಇಲ್ಲ ಗೈಸ್, ಫುಲ್ enjoy.
ಓ ಜೈ ಬರ್ತಾವನೆ, ಜೈ ಇವನೇ ನಮ್ಮ ಫ್ರೆಂಡ್ ಜೈ, ಇವನ್ ಚಂದ್ರು. ಹೆಂಗಿತ್ ಮಚ ಬೋಟಿಂಗು?
ಬೋಟಿಂಗ್ ಮುಗಿಸ್ಕೊಂಡ್ಬಿಟ್ಟು ಹಾಗೆ ಮುಂದೆ ಬಂದುಬಿಟ್ರೆ ಇಲ್ಲಿ ಒಂದು ಕಿರು ಪಕ್ಷಿಧಾಮ ಅಂತ ಅಂದರೆ ಸಣ್ಣ ಪಕ್ಷಿಧಾಮನೇ ಇದೆ.
ಬ್ರೋ ಹಂಗೆ ಮುಂದಕ್ಕೆ ಬಾರಿ ಬ್ರೋ.
ಇಲ್ಲಿ ನೋಡಿಬಿಟ್ಟು ಇಲ್ಲಿ ನವಿಲು, ಹಾಗೆ ವೈಟ್ ನವಿಲು ಕೂಡ ಇದೆ. ಹಾಗೆ ಒಂದೆರಡು ಬಾತ್ಕೋಳಿಗಳು, ನೀರ್ಕೋಳಿ, ಹಾಗೆ ಆಮೆ, ಈ ಥರ ಪ್ರತಿಯೊಂದು ಪ್ರಾಣಿಗಳನ್ನು ಮತ್ತು ಪಕ್ಷಿಗಳನ್ನು ಅಲ್ಲಿ ಹಾಕ್ಬಿಟ್ಟು ತೋರಿಸ್ತಾರೆ. ಒಂದು ಕಿರು ಪಕ್ಷಿಧಾಮನೇ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಕೂಡ ಇಲ್ಲಿ ನೀವು ನೋಡ್ಬೋದು ಎಷ್ಟೆಲ್ಲ ಇದ್ದಾವೆ ಪಕ್ಷಿಗಳು ಅಂತ ಹೇಳ್ಬಿಟ್ಟು. ಹಾಗೆ ಆ ಕಿರು ಪಕ್ಷಿಧಾಮ ನೋಡಿಕೊಂಡು ಸ್ವಲ್ಪ ಮುಂದೆ ಹೋಗ್ಬಿಟ್ರೆ, ಆವಾಗ ನಾನು ನಿಮಗೆ ಹೇಳಿದ್ದೆ ಅಲ್ವಾ ಫಸ್ಟಲ್ಲಿ, ವೀಡಿಯೋ ಫಸ್ಟಲ್ಲಿ, ಹುಡುಗರು ಆಟ ಆಡೋದಕ್ಕೆ ಏನೆಲ್ಲ ಪ್ಲೇಸಸ್ ಇದ್ದಾವೆ ಅಂತ ಹೇಳ್ಬಿಟ್ಟು ಮಕ್ಕಳು ಆಟ ಆಡೋದಕ್ಕೆ. ಇಲ್ಲಿ ನೋಡಿ, ನೀವು ನೋಡ್ಬೋದು ಜಾರ್ಕ ಬಂಡಿ ಇದೆ, ಹಾಗೆ ಜೋಕಾಲಿ ಇದೆ, ಹಾಗೆ ಸುತ್ತುವರಿಯೋದೆಲ್ಲ ಇದೆ. ಮಕ್ಕಳು ಆಟ ಆಡೋದಕ್ಕೆ ಫನ್ನಿ ಫನ್ನಿ ಗೇಮ್ಸ್ ಆಡೋದಕ್ಕೂ, ಮತ್ತು ನೀವು ಪೋಷಕರು ಏನಾದರೂ ಹೋದರೆ ಅವ್ರ ಜೊತೆಗೆ ಹುಷಾರಾಗಿ ನೋಡ್ಕೋಬೇಕಾಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಚೆನ್ನಾಗಿದೆ ಒಟ್ಟಲ್ಲಿ. ಮಕ್ಕಳು ಕೂಡ ಕರ್ಕೊಂಡೋಗ್ಬಿಟ್ಟು ಚೆನ್ನಾಗಿ ಫ್ರೆಂಡ್ಸ್ ಎಲ್ಲ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಹಾಗೆ ಯಾರು ದೊಡ್ಡವ್ರು ಟ್ರೈ ಮಾಡೋಕೆ ಹೋಗಬೇಡಿ, ಅಲ್ಲಿ ಸೆಕ್ಯೂರಿಟೀಸ್ ಇರ್ತಾರೆ. ಅವ್ರು ನಮಗೆ ಬೈದರು ಆಟ ಆಡೋಕೆ ಹೋದಾಗ ನಮ್ಮ ಫ್ರೆಂಡ್ಸ್ ಎಲ್ಲರೂ. ಹಾಗೆ ಇದನ್ನು ಮುಗಿಸ್ಕೊಂಡು ಸೆಕ್ಯೂರಿಟಿ ಹೇಳಿದ್ರು ನಮಗೆ ವ್ಯೂ ಪಾಯಿಂಟ್ ಇದೆ, ಅಲ್ಲಿಗೆ ಹೋಗಿ ಚೆನ್ನಾಗಿದೆ.
ವ್ಯೂ ಪಾಯಿಂಟ್ ಇಲ್ಲಿ ಮೇಲ್ಗಡೆ ಇದೆ. ಮೇಲ್ಗಡೆ ಹೋದ್ರೆ ವ್ಯೂ ಪಾಯಿಂಟ್ ಯಾವ ಥರ ಕಾಣುತ್ತೆ ಅಂತೇಳಿ ಬನ್ನಿ ಫ್ರೆಂಡ್ಸ್ ನೋಡೋಣ. ತಂಪು ಗಾಳಿ ಬರ್ತೈತಂತೆ ನಮ್ಮ ಫ್ರೆಂಡಿಗೆ.
ಇದು ನೋಡಿ ಗೈಸ್, ಕುಕ್ಕರೆ ಕಾರಂಜಿ ಕೆರೆ.
ಹ್ಞೂ
Guys, ನೋಡಿ, this is Karanji Lake and we are in the top of the hill and uh, yeah, we are.
View point, view point.
This is me, Lekana, and uh, she is my friend Rakshita, and with we are with the videographer Kiran.
Yeah, I'm Keerthana. Yeah.
Keep watching for.
ನೋಡಿದ್ರಲ್ವಾ friends, ನಾವೆಲ್ಲ ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅಂತೇಳ್ಬಿಟ್ಟು. ಅಲ್ಲೇ ಹಾಗೆ ಪಕ್ಷಿಧಾಮ ಕೂಡ ಒಂದು ಚಿಕ್ಕ ಕಿರು ಪಕ್ಷಿಧಾಮ ಥರನೇ ಇತ್ತು. ಅದು ಕೂಡ ಹೋಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ ನೋಡ್ಕೊಂಡ್ಬಿಟ್ಟು. ಹಾಗೆ ವ್ಯೂ ಪಾಯಿಂಟು ನೋಡಿದ್ವಿ. ಹಾಗೆ ಎಲ್ಲ ರೀತಿಯಾದ ಇಲ್ಲಿ ನೋಡಿ ಅಕ್ಕಪಕ್ಕ ಎಲ್ಲ ಸಸ್ಯಗಳನ್ನ ಗಿಡಗಳನ್ನೆಲ್ಲ ಬೆಳೆಸ್ತವ್ರೆ. ಬೆಳೆಸ್ಬಿಟ್ಟು ಒಳ್ಳೆ ನೇಚ್ ನೇಚರು ಸಖತ್ತಾಗಿತ್ತು. ಅದರಲ್ಲೂ ಈ ಮಳೆಗಾಲದಲ್ಲಿ ಹೋಗೋಕ್ಕಂತೂ ಸಖತ್ ಒಳ್ಳೆ ಪ್ಲೇಸು. ಸ್ಯಾಟರ್ಡೇ ಮತ್ತು ಸಂಡೇ ವೀಕೆಂಡಲ್ಲಿ ಮಕ್ಕಳನ್ನ ಕರ್ಕೊಂಡೋಗಿ ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಹಾಗೆ ಫ್ರೆಂಡ್ಸ್ ಕೂಡ ಹೋಗ್ಬಿಟ್ಟು ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಯಾರೆಲ್ಲ ಮೈಸೂರಲ್ಲಿದ್ದೀರಾ ಹೋಗ್ಬಿಟ್ಟು ಒನ್ ಟೈಮ್ ವಿಸಿಟ್ ಮಾಡ್ಕೊಂಡು ಬನ್ನಿ, ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಹಾಗೆ ಯಾರೆಲ್ಲ ಮೈಸೂರವರು ಮತ್ತು ಅದರ್ಸ್ ಅವರು ಈ ಪ್ಲೇಸ್ಗೆ ವಿಸಿಟ್ ಮಾಡಿದ್ದೀರಾ, ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನು ನೀವು ಹೇಳ್ಕೊಳ್ಬೋದು. ಹಾಗೆ ಫ್ರೆಂಡ್ಸ್ ನೋಡಿ, ಚೆನ್ನಾಗಿದೆ, ಹೋಗಿ ಬನ್ನಿ. ಈ ಪ್ಲೇಸ್ದು ಲೊಕೇಶನ್ನ ನಾನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ನೀವು ಹೋಗಿ ನೋಡಿಬಿಟ್ಟು ವಿಸಿಟ್ ಮಾಡ್ಬೋದು. Okay friends.